ನಮ್ಮ ಕಾರ್ ಬಂತು ಈಗ ಕಾಣಿ, ಇಲ್ಲಿ ಕಾಣಿ, ಒಳ್ಳೇದ್ ಕಾಣಿ ಕಾರ್ ನಾವು ಹಾಪೋದು.
लगेच वा, कांदा पोहा बन रहा है अपने को. थोड़ा सा नमक.
ಈ ಸ್ಕೂಟಾಗ ನಾವು ಇಲ್ಲೊಂದು ಮಾವಿನಕಾಯಿ ಪ್ಲಾಟಿಗೆ ಬಂದಿದ್ದಾಯ್ತು. ಇವ್ರದ್ದೇ ಮನೆ ಇತ್ತು ಕಾಣಿ. ಇದೇ ಮನೆಗೆ ಈಗ ಮಾವಿನಕಾಯಿ ಕೊಡ್ತಾರೆ, ಅದನ್ನು ತಗೊಂಡು ವಾಪಸ್ ಹೋಯ್ಕ್ ಇನ್ನೊಂದು ಮನೆಗೆ. ಆ ಮನೆ ಹೆಂಗಿತ್ತು ಅಂತ ತೋರಿಸ್ತೆ. ಹ್ಞೂ, ಒಳ್ಳೆ ಇತ್ತು ಮಾತ್ರ ಜಾಗ. ಈಗ ಅಲ್ಲಿಂದ ಇಲ್ಲಿ ಬಂತು ಕಾಣಿ. ಇದು ಮಾವಿನಕಾಯಿ ಪ್ಲೋಟಿಗೆ ಹೋತಿತ್ತು ಬಾಕ್ಸ್ ಮಾಡುವಲ್ಲ, ಅಲ್ಲಿ ಹೆಂಗಿರುತ್ತೆ ಅಂದೊಳಗೆ ಕಾಂಬೋ ಒಳ ಬಿಟ್ಟರೆ ಅಡ್ಡಿಲ್ಲ, ಇಲ್ಲ ಅಂದರೆ ಹಿಂಗೆ. ಹ್ಞೂ, ಮತ್ತೆ ಇಲ್ಲಿ ಕಾಣಿ, ಇಲ್ಲೇ ಮಾವಿನಕಾಯಿ ಪ್ಯಾಕ್ ಆಬ್ದು. ಅದಿತ್ತು ಇಲ್ಲಿಂದ ಹತ್ತು ಕಲ ರಗಳೆ ಎಷ್ಟು ದೊಡ್ಡ ಖಾಲಿ ಇತ್ತೆಲ್ಲ, ಖಾಲಿ ಖಾಲಿ ಉಂಟು.
हो.
काय करता?
मिरिया भरायची होत. मिरी येली ना मिरी.
मिरया कोणची कसली?
ती मसाल्याची.
काजी दिले काजी.
हा.
दहा किलो बारा किलो असो.
हा, ते लावून यायचे ना.
एक तुका घे. दाजी कडसून घे. होय होय. हा. तुका ठेव, पण दाजीकडे ठेवू नको.
हा. अण्णा व्हिडिओ काढता, व्हिडिओ काढता.
ಈಗ ನಾವು ಇಲ್ಲಿಂದ ಹೊಳೆ ಬದಿಗೆ ಹೋದಿತ್ತ. ಒಳಗೆಲ್ಲ ನೀರಿಲ್ಲ ಅಂಬ್ರೆ ಹೆಂಗಿತ್ತಂತ ತೋರಿಸ್ತೆ. ಹೊಳೆ ಎಲ್ಲ ಬತ್ತೋಯ್ತಂದಳಿ ಹೇಳ್ತಿದ್ದ, ಜಸ್ಟ್ ನೀರಿತ್ತಂತೇಳಿ ಹೇಳ್ತಿದ್ದ. ಕಾಣಿ ಯಾವ ಥರ ಇತ್ತಂತೇಳಿ. ಜಸ್ಟ್ ನೀರಂತ ನೀರೇ ಇಲ್ಲ, ಒಳಗೆ ಒಂದು ಹನಿ ನೀರಿಲ್ಲ. ಹಾಗೆ ವಾಪಸ್ ಹೋದಿತ್ತು ಕಾಣಿ ಇವನೇ. ಒಳ್ಳೆ ಜಾಗ. ಅರೆ ಡೌನ್ ಆಗಿತ್ತು, ಸಮ ಹೈಟ್ ಹತ್ತಕ್ಕೆ. ಅಲ್ಲಿ ತಾ ಮನೆ ಹತ್ರ ಹೋಯ್ಕೀಗ ದಿಕೋ
ಅದು ಹಿಟ್ಟ ಮಗ ಆ ಸಣ್ಣ ಕವರ್ ತಂದೆ ಸಾಕತ್ತೆ.
ಅವಳಿಗೆ ಆತಿಲ್ಲ. ಇಲ್ಲೊಂದು ದೇವಸ್ಥಾನಕ್ಕೆ ಬಂದಿತ್ತು.
अरे.
मौसम ना बारिश जैसा होता है, ठंडा कुल कुल है पूरा।
ಹಾಂ.